ಪಿವ ನ್ಯೂಸ್ಗೆ ಸ್ವಾಗತ ನಾನು ಮೀನಾಕ್ಷಿ ರಾಠೋಡ್ ಭಕ್ತರ ನಾಡು ನರಗುಂದ ದಂಡಪುರ ಓಣಿಯ ವೀರಭದ್ರೇಶ್ವರ ಗರ್ಭಗುಡಿ ಒಳ್ಳೆಯ ನುರಿತ ಶಿಲ್ಪಗಾರರಿಂದ ತಯಾರಾಗಿದೆ ಹುಲಿ ಶ್ರೀಗಳ ಆಶೀರ್ವಾದದಲ್ಲಿ ವಿವಿಧ ಮಠಗಳ ಪೂಜ್ಯರು ಜನಪ್ರಿಯ ನಾಯಕರಾದ ಸಿ ಪಾಟೀಲ್ಜಿ ಅವರು ಹಾಗೂ ಜನಪ್ರತಿನಿಧಿಗಳ ಧನ ಸಹಾಯದಿಂದ ಅದ್ಭುತವಾಗಿ ನಡೆದಿದೆ ಮತ್ತೆ ಭೇಟಿಯಾಗೋಣ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿವ ನ್ಯೂಸ್ ಡಾಟ್ ಲೈವ್ ಅಥವಾ ವಿ ನ್ಯೂಸ್ ಡಾಟ್ ಕೋ ಡಾಟ್ ಇನ್ ಧನ್ಯವಾದ